ಇವು ಅವ್ರ ವ್ಯವಸ್ಥೆ ಹೆಂಗಿದೆ, ಏನು ಮಾಡೋಕ್ಕಾಗಲ್ಲ, ಅವ್ರ ಕೈಯಲ್ಲೇ ಇದೆಯಲ್ಲ ಎಫ್ ಐ ಆರ್ ಆಗ್ತಕ್ಕಂಥದ್ದು, ಸ್ಟೇಷನ್ಗೆಲ್ಲ ಕರೆಸ್ತಕ್ಕಂಥದ್ದು ಆ ಥರದಲ್ಲಿ. ಇದ್ರ ಜೊತೆಗೆ ಆದಾಗ ಏನಾಗುತ್ತೆ, ಆ ರವಿ ಅಂತಕ್ಕಂಥವನು ಏನು ಮಾಡ್ತಾನೆ, ರೆಕಾರ್ಡ್ ಮಾಡ್ಕೊತಾನೆ ಇವ್ರು ಮಾತಾಡಿತ್ತು ಸಬ್ ಇನ್ಸ್ಪೆಕ್ಟರ್ ಮಾಡಿಕೊಂಡು ಲೋಕಾಯುಕ್ತರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದು ಈತನ ಹಿಡಿದು ಇವಾಗ ಜೈಲ್ಗೆ ಕಳಿಸಿದ್ದಾರೆ. ಇಲ್ಲ, ಆ ಯಾವ ದಾರಿಯಲ್ಲಿ ಬಂದು ಅದೇ ದಾರಿಯಲ್ಲಿ ಹೋಗಿರ್ತಾನೆ, ಅದು ಬಿಟ್ಟಾಕಿ. ಅಲ್ಲಿಗೆ ಈ ಮಟ್ಟದಲ್ಲಿ ಒಬ್ಬ ಅಧಿಕಾರಿನ ಕೂಡಿಸಿದ್ರೆ ಜನನ ಯಾವ ಮಟ್ಟಕ್ಕೆ ಎದುರಿಸ್ತಾ ಇದ್ದಾನೆ? ರೌಡಿಗಳೇ ಆಗಬೇಕು. ನೀವೇ ರೌಡಿಗಳಾಗೋದ್ರೆ, ಈಗ ಕಾಪಾಡ್ತಕ್ಕಂಥ ಪೊಲೀಸರು ರೌಡಿಗಳಾಗೋದ್ರೆ ರೌಡಿಗಳೇ ಹಾಕ್ಬೇಕು. ಇಲ್ಲಿನ ಸಮಾಜ ನಿನ್ನ ಯಾರು ಕಾಪಾಡಬೇಕು? ಇಂಥ ಅಧಿಕಾರಿಗಳು ಸುಮಾರು ಕ ಆಫೀಸುಗಳಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ, ಸುಮಾರು ಸ್ಟೇಷನಲ್ಲಿದ್ದಾರೆ. ಇವರ ಜೊತೆ ಓ ಎಲ್ಲ ಇವರೇ ಇದ್ದಾರೆ ಅಂದರೆ ಅದು ತಪ್ಪಾಗುತ್ತೆ. ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ. ನನಗೆ ಗೊತ್ತಿದ್ದಂಗೆ ಇಂಥವರೆಲ್ಲ ದುಡ್ಡು ಕೊಟ್ಟು ಬಂದಿರ್ತಾರೆ ಅನ್ನಿಸ್ತದೆ ಇಂಥ ಜಾಬ್ಗಳಿಗೆ. ಈ ಮೊನ್ನೆಲ್ಲ ನೋಡಿದ್ವಿ, ಪಿ ಎಸ್ ಐ ಎಕ್ಸಾಮ್ಗಳು ಬರೆದಾಗ ಎಲ್ಲ ಅವ್ರ ಭವಿಷ್ಯ ಎಲ್ಲ ಹಾಳಾಗಿ ಹೋಗಿ ಮಣ್ಣು ಮಾಡಿಬಿಟ್ರು. ಈ ಸರ್ಕಾರಗಳು ಹಂಗೆ ಅವೆ, ಕಷ್ಟಪಟ್ಟು ಬರೀತಾರೆ, ಕ ಏನೋ ಕಷ್ಟಪಟ್ಟು ಈ ಸಮಾಜಕ್ಕೆ ಏನೋ ಮಾಡಬೇಕು, ಇಲ್ಲ ನಾವು ಬದುಕಬೇಕು ಅಂತ ಮಾಡಿದವ್ರು ಕೆಲಸಗಳು ಸಿಗಲ್ಲ. ಅಲ್ಲಿ ಯಾವನೋ ಫ್ರಾಡ್ ಮಾಡಿ ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಎಕ್ಸಾಮ್ಗಳು ಬರೆಸಿ ಕಿಂಗ್ ಪಿನ್ಗಳು ಅವರೆಲ್ಲ. ಅಂಥವ್ರಿಗೆ ಈ ಸಮಾಜ, ಅಂಥವರಿಂದ ತಪ್ಸ್ಕೊಂಡ್ ಬಂದಿರತಕ್ಕಂಥವ್ರು ಅನ್ನಿಸ್ತದೆ. ಇವರು ದುಡ್ಡು ಕೊಟ್ಟು ಬಂದಿರ್ತಾರೆ, ಇವ್ರ ಹತ್ರ ನಿಯತ್ತಿರಲ್ಲ ಈ ಡಿಪಾರ್ಟ್ಮೆಂಟಲ್ಲಿ. ಇಂಥ ಪೊಲೀಸ್ ವ್ಯವಸ್ಥೆ ಪೊಲೀಸರು. ಗೃಹ ಮಂತ್ರಿಗಳು ಪರಮೇಶ್ ಸರ್ ಒಂದು ಮಾತು ಹೇಳ್ತಾರೆ, ಏನಂದರೆ, ಇನ್ನು ಮುಂದೆ ಇಂಥ ಅಪರಾಧ ಕೇಸುಗಳಲ್ಲಿ ಸಿಗಾಕೊಂಡ್ರೆ ಡೈರೆಕ್ಟ್ ಅವ್ರನ್ನ ವಜಾ ಮಾಡ್ತೀವಿ ಅಂತ ಮೊನ್ನೆ ಒಂದು ಮಾಧ್ಯಮದ ಹೇಳಿಕೆ ಕೊಟ್ಟಿದ್ರು ಅವರು. ಸಸ್ಪೆಂಡ್ ಅಲ್ಲ, ಅವ್ರನ್ನ ವಜಾನೇ ಮಾಡ್ತೀವಿ ನಾವು, ಕೆಲಸದಿಂದ ತೆಗೆದಾಕ್ತೀವಿ ಅಂತ. ಮಾಡಬೇಕಾಗಿದೆ ಇವತ್ತಿಂಥ ಅಧಿಕಾರಿಗಳನ್ನ ಕಳಿಸ್ಬಿಡಿ ಮನೆಗಳಿಗೆ. ಸುಮಾರು ಸ್ಟೇಷನ್ಗಳಲ್ಲಿ ಇಂಥವ್ರು ಇದ್ದಾರೆ ಸಾರ್. ಸುಮ್ಮ ಸುಮ್ಮನೆ ಕೇಸುಗಳಾಗ್ತಕ್ಕಂಥದ್ದು, ಹಣ ವಸೂಲಿ ಮಾಡ್ತಕ್ಕಂಥದ್ದು, ಸುಲಿಗೆ ಮಾಡ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು. ಇವತ್ತು ನಿಮ್ಮ ಮನೆಗೆ ಹೋಗಬೇಡ ಅಂತ ನಾವು ರವಿನ ನಿನ್ನ ಇವತ್ತು ಊರಿಗೆ ಹೋಗಬಾರ್ದು ಅಂತ ಹೋಗೋಕ್ಕಾಗದೇ ಇರ್ತದ? ನೀವು ಹೇಳಿದ್ದೇನಾ ನ್ಯಾಯ ಅಲ್ಲಿ? ಶಾಸನನ ನಿಮ್ಮದು ಕೊಟ್ಟಿರ್ಬೋದು ಪೊಲೀಸ್ ಇಲಾಖೆಗೆ ನಿಮ್ಮ ನಿಮ್ಮ ಅಧಿಕಾರದ ನಿಮ್ದೇನು ಬೌಂಡ್ರಿ ಇದೆಯಲ್ಲ ಅದರಲ್ಲಿ ನಡ್ಕೊಬೇಕು ನೀವು. ನಿಮ್ಗೇನು ಸಪ್ರೇಟ್ ಅಧಿಕಾರ ಏನು ಕೊಟ್ಟಿಲ್ವಲ್ಲ? ತಡೀರಿ, ಕೇಸುಗಳು ಹಾಕ್ಬೋದು, ಅಪರಾಧಗಳನ್ನ ತಡಿಬೇಕಷ್ಟೇ, ನೀವು ಕ್ರಿಯೇಟ್ ಮಾಡಬಾರ್ದು. ಇದೇ ಹೆಂಗೈತೆ ಕತೆ, ನೀವು ಕ್ರಿಯೇಟ್ ಮಾಡೋದು ಕೆಲವ್ರನ್ನ. ಈ ಸಮಾಜದಲ್ಲೆಲ್ಲ ನೀವು ಮನಸ್ಸು ಮಾಡಿದ್ರೆ, ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಒಂದು ಅಪರಾಧ ನಡೆಯಲ್ಲ. ನೀವೇ ಬಿಡ್ತೀರ ಕ್ರಿಮಿನಲ್ಗಳನ್ನ, ಹಿಡ್ಕಂತೀರ ಬಿಡ್ತೀರಿ, ಹಿಡ್ಕಂತೀರ ಬಿಡ್ತೀರ. ನಿಮ್ಗೆ ಗೊತ್ತಿರ್ತದೆ ಯಾವ ಯಾವ ಕ್ರಿಮಿನಲ್ ಏನೇನು ಮಾಡ್ತಾ ಇದ್ದೀನಿ ಸಮಾಜದಲ್ಲಿ ಅಂತ. ದೇವ್ರು ಕಾಪಾಡಬೇಕು. ಮತ್ತು ಆ ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆಯ ಮೇಧಾವಿಗಳು, ಒಳ್ಳೆ ಮನುಷ್ಯತ್ವ ಇರ್ತಕ್ಕಂಥ ಪೊಲೀಸರು ಇದ್ದಾರೆ. ಜೊತೆಗೆ ಕಡು ಬಶ್ ಭ್ರಷ್ಟರವರು.
ಮಂತಿಂತ ಬೆಸ್ಟ್ ಅಲ್ಲ, ಕಡು ಬೆಸ್ಟ್ ಅವರು. ಅವ್ರನ್ನ ಬದಲಾಯಿಸೋಕ್ಕಲ್ಲ. ಇವ್ರಿಗೇನಾದರೂ ನೀವು ಯಾರನ್ನ ಬೇಕಾದ್ರೆ ಎನ್ಕೌಂಟ್ರ್ ಮಾಡ್ಬೋದು ನಿಮ್ಮ ಗಮನಕ್ಕೆ ಬಂದಾಗ ಅಂತ ಹೇಳಿದ್ರೆ, ಏನು ಪವರ್ ಕೊಟ್ಟಿದ್ದರೆ ಐವತ್ತೈವತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ, ಒಂದೊಂದು ಲಕ್ಷಕ್ಕೆ ಎತ್ತಾಕ್ಬಿಡೋರು ಒಬ್ಬೊಬ್ಬರನ್ನ. ಅಲ್ಲಿ ಸಿಗಾಕಂತೀವಿ ಅಂತ ಕಷ್ಟ ಇವ್ರಿಗೆ. ಇದು ಇವ್ರು ಹೋಗ್ತಾರಲ್ಲ ಜೈಲಿಗೆ, ಇವ್ರಿಗೇನು ಜೈಲು, ಇವ್ರದ್ದೇನು ಇವ್ರಿಗೆ ಜೈಲು ಇಲ್ವೇನೋ? ತಪ್ಪು ಮಾಡಿದ್ರೆ ಇವರು ಜೈಲಿಗೆ ಅಲ್ಲಿ ಹೋಗ್ಬೇಕಾಗಿರೋದು. ಸತ್ಮೇಲೆ ಮಣ್ಣುಗೆ ಹಾಕ್ತಾರೆ, ತಪ್ಪು ಮಾಡಿದ್ಮೇಲೆ ಜೈಲಿಗೆ ಹಾಕ್ತಾರೆ. ಇವ್ರನ್ನೂ ಅಷ್ಟೇ ಅಲ್ವಾ, ಪೊಲೀಸ್ ಇಲಾಖೆಗೂ.